ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ, ಅಯ್ಯಯ್ಯೋ ಅಯ್ಯಯ್ಯೋ. ಸಿದ್ದಣ್ಣ ಶಿವಪ್ಪ.
ಪಕ್ಕ ರೈತರು ನಾವು ಸಾಹೇಬ್ರು ಹೋರಿ.
ಗೌಡ್ರ.
ಬೇಕು ಬೇಕು.
ಅನ್ಯಾಯ, ಅನ್ಯಾಯ.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು. ಬೇಕೇ ಬೇಕು.
8,73,000 ಮೆಟ್ರಿಕ್ ಟನ್ ಕೇಂದ್ರ ಸರ್ಕಾರ ಗೊಬ್ಬರ ಕೊಟ್ಟಿದೆ. ಆದರೆ ರಾಜ್ಯ ಸರ್ಕಾರ ರೈತರಿಗೆ ಕೊಟ್ಟಿರೋದು ಕೇವಲ 5,27,000 ಟನ್ ಮಾತ್ರ. 2.5 ಲಕ್ಷ ಮೆಟ್ರಿಕ್ ಟನ್ ಕಾಂಗ್ರೆಸ್ ಸರ್ಕಾರ, ಕೃಷಿ ಮಂತ್ರಿ, ಮುಖ್ಯಮಂತ್ರಿ, ಅಧಿಕಾರಿಗಳು ಸೇರಿ 2.5 ಲಕ್ಷ ಟನ್ ಸಾವಿರಾರು ಕೋಟಿ ಗೊಬ್ಬರವನ್ನ ಕಾಳಸಂತೆಯಲ್ಲಿ ಮಾರಾಟ ಮಾಡಿದ್ದಾರೆ. ಅದರ ಬಗ್ಗೆ ತನಿಖೆ ಆಗಬೇಕು, ತಪ್ಪಿತಸ್ಥರಿಗೆ ಶಿಕ್ಷೆ ಆಗಬೇಕು, ಕೃಷಿ ಸಚಿವ ರಾಜೀನಾಮೆ ಕೊಡಬೇಕು ಅಂತೇಳಿ ಸಂದರ್ಭದಲ್ಲಿ ಆಗ್ರಹ ಮಾಡ್ತೇನೆ.
ಸರ್, ಸಾಕಷ್ಟು ನಕಲಿ ಗೊಬ್ಬರ ಕೂಡ
ಈಗಾಗಲೇ ಕರ್ನಾಟಕದಲ್ಲಿ ನಕಲಿ ಗೊಬ್ಬರ ತಯಾರು ಮಾಡ್ತಕ್ಕಂಥ ಹಾವಳಿ ಜಾಸ್ತಿ ಆಗಿದೆ. ಈಗಾಗಲೇ ಕೊಪ್ಪಳದಲ್ಲಿ ರೇಡ್ಗಳಾಗಿದೆ. ಅದೇ ರೀತಿ ಕರ್ನಾಟಕದಲ್ಲಿ ಬೆಳಗಾವಿನಲ್ಲಿ ಕೂಡ ಅನೇಕ ಕಡೆ ನಕಲಿ ಗೊಬ್ಬರ ತಯಾರಿ ಮಾಡ್ತಾ ಇದೆ ಅಂತಕ್ಕಂಥ ಮಾಹಿತಿ ಇದೆ. ತಕ್ಷಣ ಜಿಲ್ಲಾಧಿಕಾರಿ ಎಚ್ಚೆತ್ಕೊಳ್ಬೇಕು, ಸರ್ಕಾರ ಎಚ್ಚೆತ್ಕೊಳ್ಬೇಕು. ನಕಲಿ ಗೊಬ್ಬರ ತಯಾರು ಮಾಡೋರ್ ಮೇಲೆ ಕ್ರಿಮಿನಲ್ ಕೇಸ್ ಬುಕ್ ಮಾಡಿ ರೈತರಿಗೆ ನ್ಯಾಯ ಕೊಡಬೇಕು ಅಂತೇಳಿ ಸಂದರ್ಭದಲ್ಲಿ ಆಗ್ರಹ ಮಾಡ್ತೇನೆ.
ಕಾಳಸಂತೆಯಲ್ಲಿ ಮಾರಾಟ ಮಾಡೋದು ತಮ್ಮ ಗಮನಕ್ಕೆ ಬಂದಿದೆಯಾ? ಮಾರಾಟ ಮಾಡೋದು
100ಕ್ಕೆ 100 ಬಂದಿರತಕ್ಕಂಥದ್ದನ್ನ ಈಗಾಗಲೇ ಅನೇಕ ನೀವು ಸೊಸೈಟಿಗಳಿಗೆ ಹೋಗ್ರಿ, ನಾನು ಚಾಲೆಂಜ್ ಮಾಡ್ತೇನೆ ಜಿಲ್ಲಾಧಿಕಾರಿಗೆ, ಜಂಟಿ ಕೃಷಿ ಅಧಿಕಾರಿಗೆ, ಸಚಿವರುಗಳಿಗೆ. ಫಿಸಿಕಲ್ ಹೋಗಿ ಯಾವುದೇ ಸೊಸೈಟಿನಲ್ಲಿ ಯಾವುದೇ ಅಂಗಡಿಯಲ್ಲಿ ಚೆಕ್ ಮಾಡಿ, ಇವರೇನು ಬ್ಯಾಲೆನ್ಸ್ ಇದೆ ಅಂತ ತೋರಿಸ್ತಾ ಇದ್ದಾರೆ, ಅದು ಯಾವುದು ಕೂಡ ಫಿಸಿಕಲ್ ಸ್ಟಾಕ್ ಗೊಬ್ಬರ ಇಲ್ಲ, ಎಲ್ಲ ಕಳ್ಸಂತೆಯಲ್ಲಿ ಹೋಗಿದೆ. ಬೇಕಿದ್ರೆ ನಾವು ಬರಕ್ ರೆಡಿ ಇದೀವಿ. ನೀವು ಒಂದೇ ಒಂದು ಅಂಗಡಿನಲ್ಲಿ ಚೆಕ್ ಮಾಡಿಲ್ಲ. ನಾನು ಉದಾಹರಣೆ ಹೇಳ್ತೇನೆ, ಇವತ್ತಿನವರೆಗೆ ಒಬ್ಬ ಜಿಲ್ಲಾಧಿಕಾರಿ, ಜಂಟಿ ಅಧಿಕಾರಿ, ಜಂಟಿ ಕೃಷಿ ಅಧಿಕಾರಿ ಆಗಲಿ, ಯಾವುದೇ ಸಚಿವ ಆಗಲಿ ಫಿಸಿಕಲ್ ಆಗಿ ಗೊಬ್ಬರ ಇದೆ ಇಲ್ಲ ಅಂತ ಹೇಳಿ ಸ್ಟಾಕ್ ಚೆಕ್ ಮಾಡಕ್ ತಯಾರಿಲ್ಲ. ಈಗ ನಾವು ಆಗ್ರಹ ಒಂದೇ, ನೀವು ಫಿಸಿಕಲ್ ಆಗಿ ಚೆಕ್ ಮಾಡಿ, ಪ್ರತಿ ಸೊಸೈಟಿನಲ್ಲಿ ಪ್ರತಿ ಅಂಗಡಿನಲ್ಲಿ ಎಷ್ಟು ಯೂರಿಯಾ ಗೊಬ್ಬರ ಸ್ಟಾಕ್ ಇದೆ ಅಂತ ಹೇಳ್ತೀರಿ, ಅದನ್ನ ಮುಂದೆ ಬೋರ್ಡ್ ಹಾಕಿ, ಅದ್ರ ಮುಂದೆ ರೇಟ್ ಹಾಕಿ, ಎಷ್ಟು ಸ್ಟಾಕ್ ಇದೆ ಅಂತೇಳಿ. ರೈತ ಬಂದಾಗ ಅವನಿಗೆ ಎಷ್ಟು ಕೇಳ್ತಾನೆ ಎಷ್ಟು ಗೊಬ್ಬರ ಕೊಡಿ, ಇಲ್ಲದೆ ಹೋದ್ರೆ ನೀವೆಲ್ಲ.